ಸ್ಥಳೀಯ ಸಂಸ್ಥೆಗಳಾದ ಪಟ್ಟಣ ಪಂಚಾಯತ್, ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬಹಳ ವರ್ಷಗಳಿಂದ ಮನೆ ಕಟ್ಟಿಕೊಂಡು ಇರುವವರಿಗೆ ಖಾತೆ ಇದ್ದರೂ ಹಕ್ಕುಪತ್ರಗಳು ಇಲ್ಲದಂತಾಗಿದ್ದು, ಅವರಿಗೆ ಹಕ್ಕುಪತ್ರಗಳನ್ನು ನೀಡುವಂತೆ ಮಾಜಿ ಸದಸ್ಯ Shyam Sundar, ಸಾಗರದ ಪುರಸಭೆ ಮಾಜಿ ಅಧ್ಯಕ್ಷರಾದ ತೀನಾ ಶ್ರೀನಿವಾಸ್ ಒತ್ತಾಯಿಸಿದರು. ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿನ ಸರ್ಕಾರಿ ಜಾಗದಲ್ಲಿರುವವರಿಗೆ ನೈಂಟಿ ಫೋರ್ ಸಿಸಿ ಅನ್ವಯ ಹಕ್ಕುಪತ್ರ ನೀಡಬೇಕು ಎಂದರು.
ಎಲ್ಲ ನೋಂದಣಿ ಆದಂತಹ ರೆವಿನ್ಯೂ ಮನೆ, ಅದರಲ್ಲಿ ಮನೆ ಕಟ್ಟಿರುವಂಥವರಿಗೆ ಬಿ ಖಾತಾ ಮಾಡಿಕೊಡ್ತೀವಿ ಅಂತ ಹೇಳಿ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನು ತಗೊಂಡಿದೆ. Will register ಆಗಿರೋಂಥವು, ದಾನ್ ಪತ್ರ ರಿಜಿಸ್ಟರ್ ಆಗಿರೋಂಥವು, ಏನು ರಿಜಿಸ್ಟರ್ ಆಗಿರೋವಂಥವು ಮಾತ್ರ ಸರ್ಕಾರದಿಂದ ಅವುಗಳಿಗೆ ಮಾತ್ರ ಹಕ್ಕು ಕೊಡಬೇಕು, ಬಿ ಖಾತಾ ಮಾಡಿಕೊಡ್ಬೇಕು ಅಂತ ಹೇಳಿ ಆದೇಶ ಮಾಡಿದೆ. ಆದರೆ ಶಿವಮೊಗ್ಗ ನಗರದಲ್ಲಿ ಶರಾವತಿ ನಗರ, ಹೊಸಮನೆ, ಕಾಶೀಪುರ, ಗೋಪಾಳ, ಮಂಜುನಾಥ್ ಬಡಾವಣೆ, ಅಣ್ಣಾನಗರ, ಹೀಗೆ ಇನ್ನು ಮುಂತಾದ ಹಲವು ಬಡಾವಣೆಗಳಲ್ಲಿ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಅಗ್ರಿಮೆಂಟ್ ಮಾತ್ರ, ಕ್ರಯ ಕರಾರು ಅಗ್ರಿಮೆಂಟ್ ಪಡೆದು ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಹಿಂದೆ ಏನು ಕಂದಾಯ ಜಾಗದಲ್ಲಿ ಖರಾಬ್ ಜಾಗಗಳಿದ್ವು, ಅದನ್ನು ಸಹ ಮಾಲೀಕರುಗಳು ಅದನ್ನು ಸಹ ಯಾರ್ಯಾರಿಗೋ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರು. ಇನ್ನು ಕೆಲವರು ಹಿಂದಿನ ಅಧ್ಯಕ್ಷರುಗಳು ಏನ್ ಮಾಡಿದ್ರು, ರಸ್ತೆಗಳನ್ನ ತೆರವು ಮಾಡೋ ಸಂದರ್ಭದಲ್ಲಿ ಅವರನ್ನ ಯಾವ್ಯಾವ ಜಾಗ ಅಲ್ಲಿ ಇದೆ ಅಲ್ಲಿ ಹೋಗ್ರೋ ಕಟ್ಕೊಂಡ್ರು ಅಂತೇಳಿ ಕಟ್ಕೊಂಡ್ರು. ಅವರೆಲ್ಲ ಸಿಟಿ ಮಧ್ಯದಲ್ಲಿ ಇವತ್ತು ಸಾವಿರಾರು ಜ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಸರ್ಕಾರದ ಮೂಲ ಸೌಕರ್ಯವನ್ನು ಸಹ ಪಡೆದಿದ್ದಾರೆ. ಇವತ್ತೇನು ಯು ಜಿ ಡಿ ಇರ್ಬೋದು, ಕುಡಿಯೋ ನೀರಿರ್ಬೋದು, ಲೈಟ್ ಇರ್ಬೋದು, ಎಲ್ಲ ಸವಲತ್ತು ಪಡ್ಕೊಂಡಿದ್ದಾರೆ. ಆದರೆ ಸರ್ಕಾರಕ್ಕೆ ಅವರಿಂದ ಯಾವುದೇ ತೆರಿಗೆ ಹೋಗ್ತಾ ಇಲ್ಲ. ಅವರು ಕಟ್ಟಕ್ಕೆ ಸಿದ್ಧರಿದ್ದಾರೆ. ಇವತ್ತು ಸರ್ಕಾರ ನೋಂದಣಿ ಆದಂಥವ್ರಿಗೆ ಮಾಡಿದೆ, ಅದರ ಜೊತೆಗೆ ಇವರನ್ನು ಸಹ ಅಗ್ರಿಮೆಂಟಲ್ಲಿ ಮನೆ ಕಟ್ಟಿದವರಿಗೆ ಮಾತ್ರ, ನಾವು ನಿವೇಶನದಾರರಿಗೆ ಹೇಳಕ್ ಹೋಗ್ತಾ ಇಲ್ಲ, ಮನೆ ಕಟ್ಕೊಂಡು ಏನು ವಾಸ ಮಾಡ್ತಾ ಇದ್ದಾರೆ ಅವರಿಗೂ ಸಹ ಆ ಜಾಗಗಳು ಏನಂದ್ರೆ ಮಾಲೀಕರದ್ದು ಯಾವುದು ತಕರಾರಿಲ್ಲ. ಆಮೇಲೆ ಆ ಮನೆಗಳಿಗೆ ನ್ಯಾಯಾಲಯದಲ್ಲಿ ಯಾರ್ದು ದಾವಗಳು ಇಲ್ಲ. ಇಂಥ ಪ್ರಕರಣದಲ್ಲಿ ಇರುವಂತಹ ಮನೆಗಳನ್ನ ಸರ್ಕಾರ ಅದನ್ನ ಸ್ವಾಧೀನ ಅಂತೇಳಿ ಅರ್ಜಿ ಕೊಡಿಸಿದ್ವು. ಅವತ್ತು ಕೆಲವೆಲ್ಲ ಒರಿಜಿನಲ್ ಹಕ್ಕುಪತ್ರಗಳನ್ನು ಸಹ ಅವ್ರು ಕೊಟ್ಬಿಟ್ರು. ಕೊಟ್ಟಿದ್ರೆ ಅದು ಖಾತೆನೂ ಆಗ್ಲಿಲ್ಲ, ಇಲ್ಲಿವರೆಗೂ ಅವರಿಗೆ ಯಾವುದೇ ತರದ ದಾಖಲು ಆಗ್ಲಿಲ್ಲ. ಮೂಲ ಒರಿಜಿನಲ್ ಹಕ್ಕುಪತ್ರ ಸಹ ಕಳೆದೋಗಿದೆ, ಅವ್ರ ಹತ್ರ ಜೆರಾಕ್ಸ್ಗಳಿದಾವೆ. ಬಟ್ ಎಲ್ಲ ಸವಲತ್ತು ಪಡೆದು ವಾಸ ಮಾಡ್ತಾ ಇರೋಂಥ ಒಂದು ಪ್ರಕರಣ ಹೊಸಮನೆಯಲ್ಲೇ ಇರೋಂಥದ್ದು.
ನಗರಸಭೆ ವ್ಯಾಪ್ತಿಯಲ್ಲಿ, ಪುರಸಭೆ ವ್ಯಾಪ್ತಿಯಲ್ಲಿ, ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಲಕ್ಷಾಂತರ ಮನೆಗಳು ಮಂಜೂರಾತಿ ಆಗದೆ ಇರ್ತಕ್ಕಂಥ ಮನೆಗಳಿದೆ, ಖಾತೆ ಆಗಿದೆ ಅವಕ್ಕೆ. ಯಾಕೆ ಜನ ಮನೆಗಳನ್ನ ಎಲ್ಲಿ ಅವಕಾಶ ಸಿಗತ್ತೆ, ಯಾರು ಒಂದು ಸೈಟ್ ಕೊಡ್ತೀವಿ ಅಂದ್ರೆ ಅದು ಯಾವ್ದನ್ನು ನೋಡಲ್ಲ, ಇರಕ್ಕೊಂದು ಮನೆ ಬೇಕು ನಮ್ಗೆ ಅಂತ ಹೇಳಿ ಜನ ಹಾತೊರಿತಾ ಇದ್ದಾರೆ. ಯಾಕೆ ಹಾತೊರಿತಾರೆ ಅಂದ್ರೆ ಸೂಡಾದಲ್ಲಿ ಅಗತ್ಯ ಇರೋರಿಗೆಲ್ಲರಿಗೂ ಕೊಡಲ್ಲ. ಆಶ್ರಯ ಯೋಜನೆಯಲ್ಲಿ ಇನ್ಕಮ್ ಕಡಿಮೆ ಇರೋರು ಮಾತ್ರ ಆ ತಗೊಳಕ್ ಸಾಧ್ಯ ಆಗತ್ತೆ, ಬಿ ಪಿ ಎಲ್ ಫ್ಯಾಮಿಲಿ ಅವರು. ಮಧ್ಯಮ ವರ್ಗದವರಿಗೆ ನಿವೇಶನ ಇರಲ್ಲ. ಆಮೇಲೆ ಆಶ್ರಯ ಯೋಜನೆಯ ನಿವೇಶನಗಳನ್ನ ನಮ್ ಸಾಗರದಲ್ಲಿ ಕೊಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ಕಾಗೋಡು ತಿಮ್ಮಪ್ಪನವ್ರು ಎರಡ್ ಸಾವಿರದ ಐನೂರು ಕಿಂತ ಹೆಚ್ಚು ಕೊಟ್ಬಿಟ್ರು, ಬೇರೆ ಎಲ್ಲೂ ಅಷ್ಟು ಕೊಟ್ಟಿಲ್ಲ. ಆದ್ರೆ ಎಲ್ಲ ಕಡೆಗಳಲ್ಲಿ ಆಶ್ರಯ ಸಿಗಲ್ಲ. ಹಾಗಾಗಿ ಜನ ಎಲ್ ಬೇಕಂದ್ರಲ್ಲಿ ಮನೆ ಕಟ್ಕೊಳ್ಳಂತ ಪದ್ಧತಿ ಬಹಳ ವರ್ಷಗಳಿಂದ ನಡ್ಕೊಂಡ್ ಬಂದಿದೆ. ನಿವೇಶನ ರೈತರಿಗೆ ನಿವೇಶನ ಮನೆ ಕೊಟ್ಟಿದ್ರೆ ಜನ ಈ ತರ ಮನೆಗಳನ್ನ ಕಟ್ಕೊಳ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ಆ ಈಗ ಸುಪ್ರೀಂ ಕೋರ್ಟ್ ನಲ್ಲಿ, ಹೈಕೋರ್ಟ್ ನಲ್ಲಿ ಹಲವಾರು ತೀರ್ಪುಗಳಾಗಿದೆ. ಏನಂದ್ರೆ ಖಾತೆಯೊಂದೇ ಮಾಲೀಕತ್ವ ನಿರ್ಧರಿಸ ಅಂಶ ಅಲ್ಲ. ಅದ್ ಹೆಂಗ್ ಬಂತು, ಮಂಜೂರಾಯ್ತು, ಸರ್ಕಾರ ಮಂಜೂರಾಯ್ತಾ, ಹರಾಜಿನಲ್ಲಿ ಹಿಡಿದ್ರ, ಬಗರ್ಕುಂ ಸಕ್ರಮ ಆಯ್ತಾ, ಬೇರೆಯವರಿಗೆ ಮಂಜೂರಾತಿ ಆದವರಿಂದ ಪಡೆದಿದ್ದೀರಾ, ಅದೇನನ್ನೋದ್ ಬೇಕು ಅಂತ ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗಳು ಸಾವಿರಾರು ಜಡ್ಜ್ಮೆಂಟ್ ಗಳನ್ನ ಇತ್ತೀಚೆಗೆ ಕೊಟ್ಟಿದೆ. ಇದನ್ನ ಮನಗಂಡು ನಮ್ಮ ಸಾಗರದಲ್ಲಿ ಕಾಗೋಡು ತಿಮ್ಮಪ್ಪನವರು ಸಚಿವರು, ವಿಧಾನಸಭಾ ಅಧ್ಯಕ್ಷರಾದಾಗೆಲ್ಲ ಅವರು ಅಧಿಕಾರದಲ್ಲಿದ್ದಾಗ ಸುಮಾರು ಮೂರುವರೆ ಸಾವಿರ ಮನೆಗಳಿಗೆ ಸಾಗರದಲ್ಲಿ ಹಕ್ಕುಪತ್ರಗಳನ್ನ ಅವರು ಬಗರ್ಕುಂ ಮನೆಗಳಿಗೆ ಕೊಡಿಸಿದ್ರು. ನಗರಸಭೆಗೆ ಸೇರಿದ ಜಾಗ, ನಗರಸಭೆಗೆ ಆ ಸೇರಿದಂತ ಸರ್ಕಾರಿ ಜಾಗ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡವರಿಗೂ ಸಹ ಮಾಡಿಕೊಟ್ರು. ಹಕ್ಕುಪತ್ರನ ರಾಜ್ಯದಲ್ಲೇ ನಗರಸಭೆಗೆ ಸೇರಿದಂತ ಬಗರ್ಕುಂ ಜಾಗಗಳಿಗೆ ಹಕ್ಕುಪತ್ರ ಕೊಟ್ಟಿರೋದು ರಾಜ್ಯದಲ್ಲೇ ಸಾಗರದಲ್ಲೇ ಮೊದಲು ಮೂರುವರೆ ಸಾವಿರ ಹಕ್ಕುಪತ್ರ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲೂ ಸಹ ಆ ಸಮಯದಲ್ಲಿ ಒಂದು ಐನೂರು ಹಕ್ಕುಪತ್ರಗಳನ್ನು ಕೊಡಿಸಿದ್ರು, ಕಾರ್ಗಲ್ಲಲ್ಲೂ ಒಂದು ಐನೂರು ಹಕ್ಕುಪತ್ರ ಕೊಡಿಸಿದ್ರು. ಅದಕ್ಕೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗ ಒಂದು ಮಂತ್ರಿ ಮಂಡಲದಲ್ಲೇ ತೀರ್ಮಾನ ಆಯ್ತು. ಸಾಗರದಲ್ಲಿ ಹೆಂಗ್ ಹಕ್ಕುಪತ್ರ ಕೊಟ್ಟಿದ್ದಾರೆ ಬಗರುಕುಂ ಹಕ್ಕುಪತ್ರಗಳನ್ನ ಮನೆಗಳಿಗೆ, ನಗರಸಭೆ ವ್ಯಾಪ್ತಿಗೆ ಸೇರಿದವರಿಗೆ, ರಾಜ್ಯಾದ್ಯಂತ ಎಲ್ಲ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲೂ ಸಹ ಈ ಬಗರುಕುಂ ಮನೆಗಳಿಗೆ ಹಕ್ಕುಪತ್ರ ಕೊಡ್ಬೇಕು, ಖಾತೆ ಮಾಡಬೇಕು ಅಂತ ಹೇಳಿ ಒಂದು ಮಂತ್ರಿ ಮಂಡಲದಲ್ಲೇ ತೀರ್ಮಾನ ಆಗಿದೆ. ಆ ತೀರ್ಮಾನ ಆದ್ಮೇಲೆ ಅದು ಜಾರಿ ಬಂದಿಲ್ಲ. ಈ ತೀರ್ಮಾನವನ್ನ ಜಾರಿ ಮಾಡಿದ್ರೆ ಏನಾಗುತ್ತೆ, ರಾಜ್ಯದ ಲಕ್ಷಾಂತರ ಮನೆ ಕಟ್ಕೊಂಡು ಅಲ್ಲಿ ಯಾವುದೇ ರಸ್ತೆ ಆಗಿದೆ.